ನಮಸ್ಕಾರ, ನಾನು ನಿಮ್ಮ bhagyanarayanaboggavarapu. ನೀವು ನೋಡ್ತಾ ಇದ್ದೀರಿ Suddi Circle. ಇವತ್ತು ಸಂಸತ್ತಿನಲ್ಲಿ ಇನ್ನೊಂದು ಚರ್ಚೆ ಇತ್ತು. ನಿನ್ನೆ ಹೇಗೆ ವಂದೇ ಮಾತರಂ 150 ವರ್ಷಗಳು ಪೂರೈಸಿದ ಹಿನ್ನೆಲೆಯಲ್ಲಿ ಚರ್ಚೆಗಳಿತ್ತು, ಅದೇ ರೀತಿ ಇವತ್ತು ಚುನಾವಣಾ ಅಕ್ರಮಗಳ ಬಗ್ಗೆ ಮತ್ತು ಆ ಕುರಿತಾಗಿ ಕೇಳಿ ಬರ್ತಿರುವಂತಹ SIR ಇತರೆ ವಿಚಾರಗಳ ಬಗ್ಗೆ ಒಂದು ಚರ್ಚೆಯನ್ನು ಏರ್ಪಡಿಸಲಾಗಿತ್ತು. ಆ ಚರ್ಚೆಯಲ್ಲಿ ಗಮನ ಸೆಳೆದಿದ್ದು Akhilesh Yadav ಅವರ ಭಾಷಣ. Akhilesh Yadav ಅವರು ಒಂದು ಕಡೆ ಚುನಾವಣಾ ಅಕ್ರಮಗಳ ಕುರಿತಾಗಿ ಮಾತಾಡ್ತಾರೆ, ಇನ್ನೊಂದು ಕಡೆ ಗೋಧಿ ಮಾಧ್ಯಮವನ್ನ ಜಾಡಿಸ್ತಾರೆ. ಒಂದು ಮುಖ ಬರುತ್ತೆ, ಅದು ಹೋಗೋದೇ ಇಲ್ಲ ಟಿವಿಯಿಂದ ಅಂತ ಜನ ಆಡ್ಕೊಳ್ತಿದ್ದಾರೆ ಅಂತ ಪರೋಕ್ಷವಾಗಿ ನರೇಂದ್ರ ಮೋದಿ ಅವರನ್ನ ಟಾರ್ಗೆಟ್ ಮಾಡಿ ಹೇಳಿರೋದು. ಆ ಮುಖ ಬರುತ್ತೆ, ಅದು ತೊಲಗೋದೇ ಇಲ್ಲ ಅನ್ನೋ ರೀತಿಯಲ್ಲಿ. ಇನ್ನೊಂದು ವಿಚಾರ ಮಾತಾಡ್ತಾ, ಎಲೆಕ್ಟೋರಲ್ ಬಾಂಡ್ಸ್ ಬಗ್ಗೆ ಮಾತಾಡ್ತಾ ಕಾಂಗ್ರೆಸ್ಸನ್ನೂ ಸಹ ಜಾಡಿಸ್ತಾರೆ, ಕಾಂಗ್ರೆಸ್ ಅನ್ನು ಜಾಡಿಸ್ತಾರೆ. ಸೊ ಏನು ಮಾತಾಡಿದ್ರು ಇವತ್ತು Akhilesh Yadav, ಅದರ ಜೊತೆಗೆ ಸೋಷಿಯಲ್ ಮೀಡಿಯಾದ ಬಗ್ಗೆಯೂ ಸಹ ಒಂದಷ್ಟು ಮಾತಾಡಿದ್ದಾರೆ Akhilesh Yadav. ವಿವರಿಸುವಂತಹ ಪ್ರಯತ್ನವನ್ನು ಮಾಡ್ತೀನಿ. ಸೊ ಮೊದಲಿಗೆ ಇವತ್ತು ನಾನು ಹೇಳ್ದಂಗೆ ಈ SIR, ಚುನಾವಣಾ ಅಕ್ರಮ, ಇದೆಲ್ಲದರ ಬಗ್ಗೆ, ಚುನಾವಣಾ ಪ್ರಕ್ರಿಯೆಗಳ ಬಗ್ಗೆ ಒಂದು ಚರ್ಚೆಯನ್ನು ಏರ್ಪಡಿಸಲಾಗಿತ್ತು. ಅದರಲ್ಲಿ ಸಮಾಜವಾದಿ ಪಕ್ಷದ ಮುಖ್ಯಸ್ಥರು ಆಗಿರುವಂತಹ Akhilesh Yadav ತಮ್ಮ ಸರದಿಯಲ್ಲಿ ಮಾತಾಡಿದ್ರು. ಅವ್ರು ಮಾತಾಡ್ತಾ ಹೇಳಿದ್ರು, ಗೋಧಿ ಮಾಧ್ಯಮಗಳು ಏನು ಮಾಡ್ತಿದ್ದಾವೆ ಈ ದೇಶದಲ್ಲಿ ಅಂತ. ಅವರು ಒಂದು ಉದಾಹರಣೆಯನ್ನು ಕೊಟ್ಟರು. ನಾನು ಎಲ್ಲೇ ಹೋದರೂ ನನ್ನನ್ನು ಜನ ಒಂದು ಮಾತು ಕೇಳ್ತಾರೆ, ಏನು ಅಂದ್ರೆ, ಸರ್ ನೀವು ಟಿವಿಯಲ್ಲಿ ಯಾವಾಗಾದ್ರೂ ಒಂದ್ಸಲ ಬರ್ತೀರಿ, ಆಮೇಲೆ ಹೋಗ್ಬಿಡ್ತೀರಿ, ಮತ್ತೆ ಯಾವಾಗ ಬರ್ತೀರೋ ಗೊತ್ತಿಲ್ಲ, ಆದ್ರೆ ಒಂದು ಮುಖ ಮಾತ್ರ ಬರುತ್ತೆ, ಹೋಗೋದೇ ಇಲ್ಲ ಅಂತ. ಆಲ್ಮೋಸ್ಟ್ ಲೈಕ್ ಬರುತ್ತೆ, ತೊಲಗೋದೇ ಇಲ್ಲ ಅನ್ನುವ ರೀತಿಯಲ್ಲಿ ಒಂದು ಜನರ ಭಾವನೆ ಇದೆ. ಜನ ಎಲ್ಲಿ ಹೋದರೂ ಅದನ್ನು ಕೇಳ್ತಿದ್ದಾರೆ ಅಂತ Akhilesh Yadav ಹೇಳುವ ಮೂಲಕ ನರೇಂದ್ರ ಮೋದಿ ಅವರನ್ನ ಗೋಧಿ ಮಾಧ್ಯಮಗಳು ಹೇಗೆ 24 ಗಂಟೆ ಪರದೆ ಮೇಲೆ ಇಟ್ಟಿರ್ತವೆ, 24 ಗಂಟೆ ಬಕೆಟ್ ಹಿಡಿತಿರ್ತವೆ, 24 ಗಂಟೆ ಗುಲಾಮಗಿರಿ ಮಾಡ್ತಿರ್ತವೆ ಅನ್ನೋದನ್ನ ಪರೋಕ್ಷವಾಗಿ ಹೇಳಿದ್ರು. ಅದಂತೂ 101% ಸತ್ಯ. ಈ ಮಾಧ್ಯಮಗಳು ಯಾವ ಮಟ್ಟಕ್ಕೆ ಎಂಜಲು ಮಾಧ್ಯಮಗಳಾಗಿದ್ದಾವೆ, ಗೋಧಿ ಮಾಧ್ಯಮಗಳಾಗಿದ್ದಾವೆ, ಗುಲಾಮ ಮಾಧ್ಯಮಗಳಾಗಿದ್ದಾವೆ ಅಂದ್ರೆ, ಬಿಜೆಪಿ ವಕ್ತಾರರಿಗಿಂತ ಹೆಚ್ಚು ಬಿಜೆಪಿಯನ್ನ ಸಮರ್ಥನೆ ಮಾಡಿಕೊಳ್ಳುವ ಮಟ್ಟಕ್ಕೆ, ಆ ನೀಚತನಕ್ಕೆ ಮಾಧ್ಯಮಗಳು ಇಳಿದಿದ್ದಾವೆ. ಮೇನ್ ಸ್ಟ್ರೀಮ್ ಮಾಧ್ಯಮ ಆಲ್ಮೋಸ್ಟ್ 90% ಆ ಬಾಳು ಬಾಳ್ತಾ ಇದೆ. ಆ ಅಷ್ಟು ಕೊಳಕು, ಕೆಟ್ಟ ಕೊಳಕ ಬಾಳು ಬಾಳ್ತಾ ಇದೆ, ಅದರಲ್ಲಿ ಎರಡು ಮಾತೇ ಇಲ್ಲ. ಇಂಡಿಪೆಂಡೆಂಟ್ ಸಂಸ್ಥೆಗಳೇ ನಡೆಸಿರುವಂತಹ ಸರ್ವೆಗಳ ಪ್ರಕಾರ 80% ಚುನಾವಣಾ ಸಂದರ್ಭಗಳಲ್ಲಿ 80% ಬಿಜೆಪಿ ಅವರಿಗೇನೆ ಜಾಗ ಕೊಟ್ಟಿರ್ತಾರೆ ಈ ಗೋಧಿ ಮಾಧ್ಯಮಗಳು. ವಿಪಕ್ಷಗಳು ಎಲ್ಲ ಸೇರಿ 20% ಬಂದ್ರೆ ಹೆಚ್ಚು. ಅದು ಸಹ ಯಾವ ಸಮಯದಲ್ಲಿ ಕೊಡ್ತಾರೆ ಅನ್ನೋದು ಬಹಳ ಮುಖ್ಯ. ಬಿಜೆಪಿ ಡಿಕ್ಟೇಟ್ ಮಾಡುತ್ತೆ ಯಾವ ಚಾನೆಲ್ನಲ್ಲಿ ರಾಹುಲ್ ಗಾಂಧಿಯನ್ನ, ಅವರ ಭಾಷಣವನ್ನ, ಅವರ ರ್ಯಾಲಿಯನ್ನ ಲೈವ್ ಕೊಡಬೇಕು, ಕೊಡಬಾರ್ದು.
ಅಥವಾ ಅವರ ಇಂಟರ್ವ್ಯೂ ಮಾಡಿದ್ರೆ, ಅವರ ಭಾಷಣಗಳ ತುಣುಕುಗಳನ್ನು ಹಾಕಬೇಕು ಅಂದ್ರೆ ಯಾವ ಸಮಯದಲ್ಲಿ ಹಾಕಬೇಕು? ಯಾರು ನೋಡದೇ ಇರುವಂತಹ ಸಮಯದಲ್ಲಿ ಮಧ್ಯಾಹ್ನ 2 ಗಂಟೆಗೆ ಹಾಕೋದು, ಬೆಳಗ್ಗೆ 6 ಗಂಟೆಗೆ ಹಾಕೋದು. ಅದೇ ನರೇಂದ್ರ ಮೋದಿಯವ್ರ ರ್ಯಾಲಿ ಆದ್ರೆ ಒಂದೂ ಸಹ ಲೈವ್ ಹೋಗದೆ ಮಿಸ್ ಆಗಲೇಬಾರ್ದು. ಮತ್ತು ಅದು ಮಾರನೇ ದಿನಾನೂ ಫುಲ್ ಕಂಟಿನ್ಯೂ ತೋರಿಸ್ಬೇಕು. ಆಗ ಅದರಲ್ಲಿರುವಂತಹ ಏನು ಆಪೋಸಿಷನ್ ಅನ್ನ ಟಾರ್ಗೆಟ್ ಮಾಡಿ ಡೈಲಾಗುಗಳು ಹೊಡೆದಿರ್ತಾರೆ ನರೇಂದ್ರ ಮೋದಿ, ಸುಳ್ಳು ಸುಳ್ಳು ಬೆರೆಸಿ ಡೈಲಾಗ್ ಹೊಡೆದಿರ್ತಾರೆ. ಅವುಗಳನ್ನ ಪ್ರೈಮ್ ಟೈಮಲ್ಲಿ ತೋರಿಸ್ಬೇಕು. ರಾತ್ರಿ 8 ಗಂಟೆ, 9 ಗಂಟೆ, 10 ಗಂಟೆ ಟೈಮಲ್ಲಿ ತೋರಿಸ್ಬೇಕು. ಬೆಳಗ್ಗೆ 10 ಗಂಟೆ, 11 ಗಂಟೆ ಆ ಟೈಮಲ್ಲೂ ತೋರಿಸ್ಬೇಕು. ಹೀಗೆ ಮತ್ತು ಎಷ್ಟು ಬಾರಿ ತೋರಿಸ್ಬೇಕು ಅನ್ನೋದನ್ನು ಸಹ ಬಿಜೆಪಿನೇ ಡಿಸೈಡ್ ಮಾಡೋದು. ಯಾಕೆಂದ್ರೆ ಇವರೊಂದು ರೀತಿ ಮಾಧ್ಯಮಗಳಿಗೆ ದಣಿಗಳಿದ್ದ ಹಾಗೆ, ಅವರಿಗೆ ಇವರು ಒಂದು ರೀತಿ ಯಜಮಾನರಿದ್ದ ಹಾಗೆ, ಕಾಲಿಗೆ ಬಿದ್ದು ಬೂಟು ನೆಕ್ಕುವ ಮಟ್ಟಕ್ಕೆ ಈ ಮಾಧ್ಯಮಗಳು ಬಿಜೆಪಿ ಮುಂದುಗಡೆ ಶರಣಾಗಿರೋದ್ರಿಂದ Akhilesh Yadav ಹೇಳಿರುವಂತಹದ್ದು 100ಕ್ಕೆ 1000 ಪಟ್ಟು ನಿಜ. ಸೊ ಇದು ಎಲೆಕ್ಷನ್ ಟೈಮಲ್ಲಿ ಪ್ರಜಾಪ್ರಭುತ್ವಕ್ಕೆ ಮಾಧ್ಯಮಗಳು ಎಸಗುತ್ತಿರುವ ದ್ರೋಹ ಅನ್ನೋದು Akhilesh Yadav ಅವರ ವಾದ. ಎಸ್, ಯಾಕೆಂದ್ರೆ ಮಾಧ್ಯಮಗಳು ಒಂದು ರೀತಿ ನಿಷ್ಪಕ್ಷಪಾತವಾಗಿ ಇರಬೇಕು, ಅವರ ಧ್ವನಿಯನ್ನು ಇವರ ಧ್ವನಿಯನ್ನು ಎತ್ತಿ ತೋರಿಸ್ಬೇಕು. ಬಟ್ ಮೇನ್ ಸ್ಟ್ರೀಮ್ ಮಾಧ್ಯಮಗಳಿಗೆ ಆ ಕಾಮನ್ ಸೆನ್ಸ್ ಇಲ್ಲ, ಅದು ಎಂಥದ್ದು ಇಲ್ಲ. Only Modi, only BJP, only RSS. ಅವರ ಬೂಟ್ ನೆಕ್ಕು, ಅವರ ಗುಲಾಮಗಿರಿ ಮಾಡು, ಅವರ ಎಂಜಲಿಗೆ ಆಸೆ ಪಟ್ಟು ಅವರನ್ನೇ ತೋರಿಸು, ಅಷ್ಟೇ, ಇನ್ನೇನು ಇಲ್ಲ. ಸೊ ಅದೊಂದು ಪಾಯಿಂಟ್ ಆಯಿತು. ಆ ನಂತರ Akhilesh Yadav ಮಾತಾಡಿದಂತಹದ್ದು, ಸಾಮಾಜಿಕ ಜಾಲತಾಣಗಳನ್ನ ಈ ಹಿಂದೆ ಯಾರ್ದಾದ್ರೂ ಇಮೇಜನ್ನ ಇಂಪ್ರೂವ್ ಮಾಡೋದಕ್ಕೆ, ಅವ್ರ ಬಗ್ಗೆ ಪ್ರಚಾರ ಕೊಡೋದಕ್ಕೆ, ಅವರ ಬಗ್ಗೆ ಒಳ್ಳೆ ಭಾವನೆಯನ್ನು ಮೂಡಿಸೋದಕ್ಕೆ, ಪಾಸಿಟಿವ್ ಇದಕ್ಕೆ ಬಳಸ್ತಿದ್ರು. ಆದ್ರೆ ಈಗ ಇನ್ನೊಬ್ಬರ ಇಮೇಜನ್ನು ಹಾಳು ಮಾಡೋದಕ್ಕೆ ಸೋಷಿಯಲ್ ಮೀಡಿಯಾನ ಬಳಸ್ತಾರೆ. ಈ ಟ್ರೆಂಡ್ ಸ್ಟಾರ್ಟ್ ಮಾಡಿದ್ದು ನರೇಂದ್ರ ಮೋದಿನೇ. 2014ರಿಂದ ಇಲ್ಲಿಯವರೆಗೆ ರಾಹುಲ್ ಗಾಂಧಿಯನ್ನ ಪಪ್ಪು ಅಂತ ಬಿಂಬಿಸೋದಕ್ಕೆ, ರಾಹುಲ್ ಗಾಂಧಿಗೆ ಮಾತಾಡಕ್ ಬರಲ್ಲ ಅಂತ ಬಿಂಬಿಸೋದಕ್ಕೆ, ರಾಜಕೀಯ ಬರಲ್ಲ ಅಂತ ಬಿಂಬಿಸೋದಕ್ಕೆ, ಅಥವಾ ರಾಹುಲ್ ಗಾಂಧಿಯ ಬಗ್ಗೆ ಒಟ್ಟಾರೆಯಾಗಿ ನೆಗೆಟಿವ್ ಇಮೇಜ್ ಕ್ರಿಯೇಟ್ ಮಾಡೋದಕ್ಕೆ ಸಾವಿರಾರು ಕೋಟಿ, ಒಂದಲ್ಲ ಎರಡಲ್ಲ ನೂರಲ್ಲ, ಸಾವಿರಾರು ಕೋಟಿ ರೂಪಾಯಿಗಳನ್ನ ಸುರಿದಿದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ ಬಿಜೆಪಿ ಅವರು. ಎಷ್ಟೋ ವಿಚಾರಗಳು ಹೊರಗಡೆ ಬಂದಿದ್ದಾವೆ. ಅದಕ್ಕೆಂತಲೇ ಒಂದು ಕಾಲ್ ಸೆಂಟರ್ ರೀತಿಯಲ್ಲಿ ಒಂದು ಸೆಂಟರ್ ಸೆಟಪ್ ಮಾಡಿದ್ದಾರೆ. IT ಅವ್ರದ್ದು IT team ಇದೆ. ಆ IT team ನೂರಾರು ಜನರನ್ನ ಕೂರಿಸ್ಕೊಂಡಿದೆ ಕಮೆಂಟ್ಗಳನ್ನು ಮಾಡೋದಕ್ಕೆ, ಪೋಸ್ಟ್ ಮಾಡೋದಕ್ಕೆ. Anti Rahul Gandhi, anti Congress, anti Samajwadi ಪಕ್ಷ, ಆಂಟಿ ಮಮತಾ ಬ್ಯಾನರ್ಜಿ, ವಿಪಕ್ಷಗಳ ವಿರುದ್ಧ ಏನಾದರೂ ಬರೀತಾನೇ ಇರಬೇಕು. ಮತ್ತು ಒಂದೊಂದು ಕಮೆಂಟ್ಗೆ 2 ರೂಪಾಯಿ ಕೊಡ್ತಾರಂತೆ. 2 ರೂಪಾಯಿಗೋಸ್ಕರ ತನ್ನ ತನವನ್ನ ಮಾರ್ಕೊಂಡು ದೇಶದ ವಿರುದ್ಧ ಕೆಲಸ ಮಾಡುವಂತಹ ಆ ನೀಚರು ಇದಾರಲ್ಲ, ಅವರನ್ನೇನಂತ ಕರಿಬೇಕು ನನಗೆ ಗೊತ್ತಿಲ್ಲ. ಈ ನೀಚರನ್ನಂತೂ ನೀಚರು ಅಂತ ಕರಿಬೋದು, ಬಟ್ ಆ 2 ರೂಪಾಯಿಗೆ ಇವರಾದ್ರೂ ಅಧಿಕಾರಕ್ಕೆ, ಬಂಡವಾಳಶಾಹಿಗಳನ್ನು ಮೆಚ್ಚಿಸಿ ಆ ಮೂಲಕ ಏನೋ ಪಡ್ಕೊಳ್ಳೋದಕ್ಕೆ, ಅಧಿಕಾರ ಉಳಿಸ್ಕೊಳ್ಳೋದಕ್ಕೆ ಬಿಜೆಪಿಯವ್ರು ಮಾಡ್ತಿದ್ದಾರೆ ಅಂತ ಇಟ್ಕೊಳ್ಳಿ. ಆದ್ರೆ ಅಲ್ಲಿ ಕೆಲಸ ಮಾಡ್ತಾರಲ್ಲ 2 ರೂಪಾಯಿಗೆ, 2 ರೂಪಾಯಿಗೆ ರೀ, ಪಬ್ಲಿಕ್ ಟಾಯ್ಲೆಟ್ಗೆ ಹೋದ್ರೆ ಈಗ 3 ರೂಪಾಯಿ, ಆದ್ರೆ ಇವರು 2 ರೂಪಾಯಿಗೆ ಅಂತಹ ನೀಚ ಕೆಲಸ ಮಾಡ್ತಿರ್ತಾರೆ ಅಂದ್ರೆ ಆ ಟೀಮ್ ಮೆಂಬರ್ಸ್ನ ಏನಂತ ಕರಿಬೇಕು, ನೀವೇ ನಿರ್ಧಾರ ಮಾಡ್ಕೊಳ್ಳಿ. ಒಟ್ಟಿನಲ್ಲಿ ಅದನ್ನು ಮಾಡ್ತಿದ್ದೆ. ಸೊ Akhilesh Yadav ಹೇಳಿದಂತಹ ಮಾತಿದೆಯಲ್ಲ, ಸಾಮಾಜಿಕ ಮಾಧ್ಯಮಗಳನ್ನ ಅಥವಾ ಸಾಮಾಜಿಕ ಜಾಲತಾಣಗಳನ್ನ ಈ ಹಿಂದೆ ಇಮೇಜ್ಗಳನ್ನು ಇಂಪ್ರೂವ್ ಮಾಡೋದಕ್ಕೆ, ಒಬ್ಬರ ಬಗ್ಗೆ ಪ್ರಚಾರ ಮಾಡೋದಕ್ಕೆ ಮಾಡ್ತಿದ್ರು. ಈಗ ನೆಗೆಟಿವ್ ಇಂಪ್ಯಾಕ್ಟ್ ಕೊಡೋದಕ್ಕೆ, ಅವರನ್ನ ಡ್ಯಾಮೇಜ್ ಮಾಡೋದಕ್ಕೆ, ಅವ್ರ ಬಗ್ಗೆ ಕೆಟ್ಟ ಭಾವನೆಯನ್ನು ಮೂಡಿಸೋದಕ್ಕೆ, ಟ್ರೋಲ್ ಮಾಡೋದಕ್ಕೆ ಬಳಸ್ಕೊಳ್ತಾ ಇದ್ದಾರೆ. ಇನ್ನೊಂದು ವಿಚಾರ ಮುಖ್ಯವಾಗಿ ಮಾತಾಡಿದ್ದು Akhilesh Yadav ಈ ಎಲೆಕ್ಟೋರಲ್ ಬಾಂಡ್ಗಳ ಬಗ್ಗೆ. ಅತಿ ಹೆಚ್ಚು ಎಲೆಕ್ಟೋರಲ್ ಬಾಂಡ್ಗಳನ್ನ ಬಿಜೆಪಿನೇ ಪಡ್ಕೊಳ್ಳೋದು ಅಂತ ಹೇಳಿದ್ರು. ಅದ್ರ ಜೊತೆಗೆ ಕಾಂಗ್ರೆಸ್ ಅನ್ನು ಸಹ ಗುಮ್ಮಿದ್ರು. ಎರಡನೇದು ಅತಿ ಹೆಚ್ಚಾಗಿ ಪಡ್ಕೊಳ್ಳೋದು ಕಾಂಗ್ರೆಸ್ಸು. ಆ ಕಾಂಗ್ರೆಸ್ನವರು ನಮಗೆ ಹೇಳೋದೇ ಇಲ್ಲ ಎಲ್ಲಿಂದ ಬರುತ್ತೆ ಏನು ಬರುತ್ತೆ ಅಂತ, ನಮಗೂ ಸ್ವಲ್ಪ ಹೇಳ್ಕೊಡ್ರಪ್ಪ ಅಂತ ಕಾಮಿಡಿ ಮಾಡಿದ್ರು. ಆದರೆ ಅಲ್ಲಿ ಕಾಂಗ್ರೆಸ್ಗೆ ಚುಚ್ಚಿದ್ದಂತೂ ಇದೆ. ಯಾಕಂದ್ರೆ ನೀವೇನು ಕಡಿಮೆ ಇಲ್ಲ, ಕಾಂಗ್ರೆಸ್ ಏನ್ ಕಡಿಮೆ ಇಲ್ಲ, ಎಲೆಕ್ಟೋರಲ್ ಬಾಂಡ್ಸು ನೀವು ತಿಂದಿದ್ದೀರಿ, ಅದು ಬಂಡವಾಳಶಾಹಿಗಳಿಂದನೇ ತಾನೇ ಬರೋದು. ಯಾವ ಬಿಜೆಪಿಯನ್ನ ಕಾಂಗ್ರೆಸ್ ಆರೋಪ ಮಾಡ್ತಿದ್ಯೋ, ಕಾಂಗ್ರೆಸ್ ದಿನ ಬೆಳಗಾದ್ರೆ ಹೇಳ್ತಿದೆ ಬಿಜೆಪಿ ಬಂಡವಾಳಶಾಹಿಗಳ ಪರ, ಅವರಿಂದ ದೇಣಿಗೆ ಪಡ್ಕೊಂಡು ಅವರಿಗೆ ಲಾಭ ಮಾಡಿಕೊಡುತ್ತೆ ಅಂತ. ಕಾಂಗ್ರೆಸ್ನವರು ದೇಣಿಗೆ ಪಡ್ಕೊಂಡಿದಾರಲ್ಲ, ಕಡಿಮೆ ಇರಬಹುದು, ಪರ್ಸೆಂಟೇಜ್ ಕಡಿಮೆ. ಅವರು 60-70% ಬಿಜೆಪಿ ತಗೊಂಡಿದ್ದಾರೆ, ನೀವು 20% ಆದ್ರೂ ತಗೊಂಡಿದ್ದೀರಲ್ಲ. ಹಾಗಾದ್ರೆ ಆ 20%ಗೆ ನೀವು ಬಂಡವಾಳಶಾಹಿಗಳಿಗೆ ಅನುಕೂಲಕರವಾಗಿ ನಡ್ಕೊಳ್ಳಲ್ಲ ಅನ್ನೋದಕ್ಕೆ ಏನು ಗ್ಯಾರಂಟಿ? ನಡ್ಕೊಳ್ತಿಲ್ಲ ಅನ್ನೋದಕ್ಕೆ ಏನು ಗ್ಯಾರಂಟಿ? ನಾಳೆ ಅಧಿಕಾರಕ್ಕೆ ಬಂದ್ರೆ ಅವ್ರಿಗೆ ಅನುಕೂಲ ಆಗೋ ರೀತಿಯಲ್ಲಿ ನಡ್ಕೊಳ್ಳಲ್ಲ ಅನ್ನೋದಕ್ಕೆ ಏನು ಗ್ಯಾರಂಟಿ? ಬಂಡವಾಳಶಾಹಿಗಳಿಂದ ನೀವು ಹಣ ಪಡ್ಕೊಳ್ಳೋದೇ ಆದ್ರೆ, ದೇಣಿಗೆ ಪಡ್ಕೊಳ್ಳೋದೇ ಆದ್ರೆ, ಅದು 1 ರೂಪಾಯಿ ಆದ್ರೂ ಸರಿ, 1 ಕೋಟಿ ಆದ್ರೂ ಸರಿನೇ, ನೀವು ಅವರಿಗೆ ಋಣಿ ಆಗ್ಲೇಬೇಕಾಗತ್ತೆ. ಅವ್ರಿಗೇನೋ ಒಂದು ಮಾಡಿಕೊಡ್ಬೇಕಾಗತ್ತೆ. ಸುಮ್ಮನೆ ಅವ್ರೇನು ದುಡ್ಡು ನಿಮಗೆ ಕೊಡೋದಿಲ್ಲ. ಸೊ ಈ ವಿಚಾರದಲ್ಲಿ Akhilesh Yadav ಇಬ್ಬರನ್ನು ಟಾರ್ಗೆಟ್ ಮಾಡಿರೋದು ಸರಿಯಾಗೇ ಇದೆ. ಕಾಂಗ್ರೆಸ್ನು ಟಾರ್ಗೆಟ್, ಬಿಜೆಪಿನೂ ಟಾರ್ಗೆಟ್. ಬಿಜೆಪಿ ಅಧಿಕಾರದಲ್ಲಿರೋದ್ರಿಂದ ಅವ್ರಿಗೆ ಹೆಚ್ಚಿಗೆ ಬರುತ್ತೆ, ಯಾಕೆಂದ್ರೆ ಹೆಚ್ಚಿನ ಅನುಕೂಲಗಳನ್ನ ಅವ್ರು ಮಾಡಿಕೊಡುವಂತಹ ಸ್ಥಾನದಲ್ಲಿದ್ದಾರೆ. ಕಾಂಗ್ರೆಸ್ಗೆ ಕಡಿಮೆ ಬಂದಿತ್ತು, ಕಾರಣ ಅವ್ರಿಗೆ ಅಧಿಕಾರ ಇಲ್ಲ, ಅವ್ರು ಹೆಚ್ಚಿಗೆ ಲಾಭ ಮಾಡಿಕೊಡೋದಕ್ಕೆ ಸಾಧ್ಯ ಇಲ್ಲ. ಕೆಲವು ರಾಜ್ಯಗಳಲ್ಲಿ ಮಾತ್ರ ಮಾಡಿಕೊಡ್ಬಹುದು ಬಂಡವಾಳಶಾಹಿಗಳಿಗೆ. ಸೊ ಬಂಡವಾಳಶಾಹಿಗಳನ್ನ ಪ್ರೋತ್ಸಾಹಿಸೋದ್ರಲ್ಲಿ ಅಥವಾ ಅವರಿಗೆ ಬಕೆಟ್ ಹಿಡಿಯೋದ್ರಲ್ಲಿ ಅಥವಾ ಅವ್ರಿಗೆ ಅನುಕೂಲ ಮಾಡಿಕೊಡೋದ್ರಲ್ಲಿ ಕಾಂಗ್ರೆಸ್ ಬಿಜೆಪಿ ನಡುವೆ ಯಾವ ವ್ಯತ್ಯಾಸನೂ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಬೇರೆ ಪಕ್ಷಗಳು ತಗೊಂಡಿದ್ದಾವೆ, ಬಟ್ ಅವರ ಪ್ರಪೋರ್ಷನೇಟನ್ನು ನೋಡಿದಾಗ ಅವುಗಳು ಮಾಡಿಕೊಡ್ಬೋದಂತಹ ಲಾಭದಾಯಕವಾದಂತಹದ್ದು ಕಡಿಮೆ ಇರುತ್ತೆ. ಬಟ್ ಅದು ತಪ್ಪೇನೆ. ಯಾವುದೇ ಬಂಡವಾಳಶಾಹಿಯಿಂದ ಯಾವ ಪಕ್ಷ 1 ರೂಪಾಯಿ ತಗೊಂಡ್ರೆ ಅದು ತಪ್ಪೆ. ಸಮಾಜವಾದ ಪಕ್ಷನೂ ತಗೊಂಡಿದೆ, ಕಡಿಮೆ, ತುಂಬಾ ಕಡಿಮೆ ಅನ್ನೋ ಕಾರಣಕ್ಕೆ Akhilesh Yadav ಈ ಡೈಲಾಗ್ ಹೊಡೆದಿದ್ದಾರೆ. ಬಟ್ ಕಾಂಗ್ರೆಸ್ಸು ಮತ್ತು BJP ಟಾಪಲ್ಲಿರೋದ್ರಿಂದ, ಟಾಪ್ 1-2 ಅಲ್ಲಿರೋದ್ರಿಂದ it's okay, ಅವರನ್ನು ಅಟ್ಯಾಕ್ ಮಾಡಿರೋದ್ರಲ್ಲಿ ಸರಿ ಇದೆ. ಸೊ ಇದಿಷ್ಟು Akhilesh Yadav ಇವತ್ತು ಸಂಸತ್ತಿನಲ್ಲಿ ಏನು ಚರ್ಚೆ ನಡೀತಾ ಇದೆಯಲ್ಲ ಈ SIR ಕುರಿತಾಗಿ, ಚುನಾವಣಾ ಪ್ರಕ್ರಿಯೆಗಳು ಮತ್ತು ಮತಗಳ್ಳತನದ ಆರೋಪಗಳ ನಡುವೆ, ಆ ಹಿನ್ನೆಲೆಯಲ್ಲಿ ಮಾತಾಡ್ತಾ ತೆಗೆದಂತಹ ವಿಚಾರಗಳು. ಸೊ ಇಂತಹದೇ ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ Bhagyanarayana Boggavarapu.